ನಾಳಿನ ಸಂಚಿಕೆಯಲ್ಲಿ ಆಸೆ ಮೀನಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋದ್ಮೇಲೆ ರಾಜೇಶ್ ಬರ್ತಾನೆ. ಶಾಕ್ ಆಗುತ್ತೆ. ಇದನ್ನು ತಗೊಂಡು ಆ್ಯಸಿಡ್ ಮುಖಕ್ಕೆ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ ಅಂತ ಶ್ರುತಿಗೆ ಕೇಳ್ತಾನೆ. ಈ ಮುಖನ ಇಟ್ಕೊಂಡು ನನಗೆ ಮೋಸ ಮಾಡಿದ್ಯಾ, ಇನ್ನು ಮುಂದೆ ಈ ಮುಖ ಬೇರೆಯವರು ನೋಡಬಾರ್ದು, ನಿನ್ನ ಮುಖನೂ ತೊಳ್ಕೊಳ್ಳೋಕ್ಕಾಗಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಕೋಪ ಮಾಡಿಕೊಂಡು ರಾಜೇಶ್ ಆ್ಯಸಿಡ್ ಬಾಟ್ಲು ಓಪನ್ ಮಾಡ್ತಾ ಇರ್ತಾನೆ. ನನ್ನ ಬಿಟ್ಬಿಡು ಪ್ಲೀಸ್ ಬಿಟ್ಬಿಡು ಅಂತ ಜೋರಾಗಿ ಕಿರ್ಚ್ಕೊಳ್ತಾ ಇರ್ತಾಳೆ. ಹಿಡ್ಕೊಳ್ರು ಅವಳನ್ನ ಅಂತ ರಾಜೇಶ್ ಹೇಳ್ತಾನೆ. ಅಷ್ಟೊತ್ತಿಗೆ ಹಿಡ್ಕೊಳ್ತಾರೆ ಅವರು. ಪ್ಲೀಸ್ ನನ್ನ ಬಿಟ್ಬಿಡು ರಾಜು, ಪ್ಲೀಸ್ ಈ ರೀತಿ ಮಾಡಬೇಡ ಅಂತ ಶ್ರುತಿ ಕೇಳ್ಕೊಳ್ತಾ ಇರ್ತಾಳೆ. ಮೀನನ್ನು ಕೇಳಿಸ್ಕೊಳ್ತಾಳೆ. ಅಯ್ಯೋ ದೇವ್ರೆ, ಅಪಾಯದಲ್ಲಿದ್ದಾಳೆ, ಏನು ಮಾಡೋದು, ಅಕಸ್ಮಾತ್ ಮುಖದ ಮೇಲೆ ಬಿದ್ದರೆ ಏನು ಮಾ ಜೀವನನೇ ಹಾಳಾಗೋಗುತ್ತೆ. ನಮ್ಮ ಮಧ್ಯೆ ಏನೇ ಮನಸ್ತಾಪ ಇದ್ದರೂ ಆದರೆ ಒಂದು ಹೆಣ್ಣಾಗಿ ನಾನು ರಕ್ಷಣೆ ಮಾಡಲೇಬೇಕು, ನನ್ನ ಕರ್ತವ್ಯ ಅಂತ. ಅದು ಅಲ್ಲದೆ ನಾವು ದೂರ ಇದ್ದರೂ ನನ್ನ ಸೂರ್ಯನ ತಮ್ಮನ ಹೆಂಡತಿ, ನಮ್ಮ ಹೆಣ್ಮಕ್ಳನ್ನು ನಾವೇ ಕಾಪಾಡಬೇಕು ಅಂತ ಮೀನಾ ಶಾಕಿಂದ ನೋಡ್ತಾ ಇರ್ತಾಳೆ. ಇನ್ನು ಏನು ಬಾಟ್ಲು ಮುಚ್ಚಳ ತೆಗೆದು ಶ್ರುತಿ ಮುಖಕ್ಕೆ ಹೊಡಿಬೇಕು, ಅಷ್ಟೊತ್ತಿಗೆ ಮೀನಾ ಇಟ್ಟಂಗಿ ತೆಗೆದುಕೊಂಡು ಹೊಡಿತಾಳೆ. ರಾಜು ಶಾಕ್ ಆಗಿಬಿಡ್ತಾನೆ. ಅವಾಗ ಹಿಂತಿರುಗಿ ನೋಡ್ತಾನೆ, ಮೀನಾ ಕೋಪದಿಂದ ನೋಡ್ತಾ ಇರ್ತಾನೆ. ಏ ಯಾರೇ ನೀನು ಅಂತ ಬೈತಾ ಇರ್ತಾನೆ ರಾಜು. ದಯವಿಟ್ಟು ಕಾಪಾಡು ಕಾಪಾಡು ಅಂತ ಶ್ರುತಿ ಕಾಪಾಡ್ತಾ ಇರ್ತಾಳೆ. ಎಲ್ಲರೂ ರೌಡಿಗಳು ಹೋಗಿ ಮೀನನ್ನ ಹಿಡ್ಕೊಳ್ತಾರೆ. ಆವಾಗ ಮೀನಾ ಇಟ್ಟಿಗೆ ಕೋಲು ಸಿಕ್ಕಿದ್ದನ್ನು ತೆಗೆದುಕೊಂಡು ಹೊಡಿತಾ ಇರ್ತಾಳೆ. ಅಷ್ಟೊತ್ತಿಗೆ ರಾಜು ಕೋಪ ಮಾಡಿಕೊಂಡು ಹೊಡೆಯೋದಕ್ಕೆ ಬರ್ತಾನೆ. ಎಲ್ಲರನ್ನೂ ಕಾಪಾಡು ಕಾಪಾಡಿ ಅಂತ ಶ್ರುತಿ ಸೇರಿಸ್ತಾಳೆ. ರೆಸ್ಟೋರೆಂಟಲ್ಲಿ ಇರುವಂಥವ್ರು ಎಲ್ಲರೂ ಬಂದು ಕೇಳ್ತಾರೆ, ನನ್ನ ಮುಖಕ್ಕೆ ಆ್ಯಸಿಡ್ ಹಾಕೋಕೆ ಬಂದಂತ ಕೇ ಹೇಳಿದಾಗ ಮೀನನ್ನು ಕಾ ಹೋಗಿ ಕಾಪಾಡ್ತಾರೆ ಅಲ್ಲಿರೋ ಜನರು. ರೌಡಿಗಳು ಮತ್ತು ರಾಜುಗಳಿಗೆ ಹೊಡಿತಾರೆ. ನಿಮ್ಮಂಥವ್ರುಗಳು ಇರೋದ್ರಿಂದನೇ ಹೆಣ್ಮಕ್ಳು ಓಡಾಡ್ಲಿಕ್ಕೆ ಆಗ್ತಾಯಿಲ್ಲ ಅಂತ ಹೋಗಿ ಹೇಳ್ತಾರೆ ಅಲ್ಲಿ ಇರೋ ಜನ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಿನ್ನ ಮೇಲೆ ಕೋಪ ಮಾಡಿಕೊಂಡು ದಯವಿಟ್ಟು ಕ್ಷಮಿಸ್ಬಿಡು ಅಂತ ಶ್ರುತಿ ಹೇಳ್ತಾಳೆ. ಅಳ್ತಾ ಇರ್ತಾಳೆ. ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ.